ನಮಸ್ತೆ ವೀಕ್ಷಕರೇ. ವಿಪರೀತ ವಾಂತಿ ಆಗ್ತಾ ಇದ್ರೆ, ಸೊ ಏನೇ ಒಂದು ನೀರು ತಗೊಂಡ್ರು, ಆಹಾರ ತಗೊಂಡ್ರು, ಏನೇ ತಗೊಂಡ್ರು ವಾಂತಿ ಆಗ್ತಾ ಇದೆ. ಸೊ ಈ ವಾಂತಿಗೆ ಕಾರಣ ಏನು, ಅದಕ್ಕೆ ಪರಿಹಾರ ಏನು, ಮನೆಯಲ್ಲೇ ಏನು ಮಾಡ್ಕೊಳ್ಬಹುದು ಅಂತ. ಸೊ ವಾಂತಿಗೆ ಮೂಲ ಕಾರಣ ಪಿತ್ತ. ಯಾವಾಗ ನಮ್ಮ ಹೊಟ್ಟೆಯಲ್ಲಿ ಆ್ಯಸಿಡ್ ಪ್ರೊಡ್ಯೂಸ್ ಜಾಸ್ತಿ ಆಗುತ್ತೆ, ಆ್ಯಸಿಡ್ ಅನ್ನೋದು ನಿಮ್ಮ ಹೊಟ್ಟೆಯಲ್ಲಿ ಈ ಒಂದು ವಾಂತಿಯ ಅನುಭವವನ್ನು ಹೆಚ್ಚು ಮಾಡ್ತದೆ. ಪಿತ್ತ ಅಂತ ಹೇಳ್ತೀವಿ. ಪಿತ್ತ ಅಂತ ಹೇಳಿದ್ರೆ ನಿಮಗೆ ಹುಳಿ ಅನುಭವ ಆಗೋದು, ಕಹಿ ಅನುಭವ ಆಗೋದು, ವಾಂತಿಯಲ್ಲಿ ಹಳದಿ ಮಿಶ್ರಿತ ಹಸಿರು ಬಣ್ಣದಲ್ಲಿ ಹುಳಿ ಹುಳಿಯಾಗಿ ಹೊರಗೆ ಬರ್ತಕ್ಕಂಥದ್ದು, ಲೋಳೆಗಳ ರೂಪದಲ್ಲಿ ಆಚೆಗೆ ಬರ್ತಕ್ಕಂಥದ್ದು, ಈ ರೀತಿ ಸಮಸ್ಯೆ ಆಗ್ತಿರುತ್ತೆ. ಇದಕ್ಕೆ ಕಾರಣ ಪಿತ್ತ ಅಧಿಕವಾಗುವಂಥದ್ದು. ಅಂದರೆ ನೀವು ಹೆಚ್ಚಿನ ಪ್ರಮಾಣದಲ್ಲಿ ಖಾಲಿ ಹೊಟ್ಟೆ ಬಿಡ್ತಾ ಇರ್ತೀರಾ, ಊಟ ಸರಿಯಾದ ಸಮಯಕ್ಕೆ ಮಾಡ್ತಾ ಇರೋದಿಲ್ಲ, ಕಾಫಿ ಟೀ ಜಾಸ್ತಿ ತಗೊಳ್ತಿರ್ತೀರಾ, ಅಥವಾ ನಿಮ್ಮ ಜಂಕ್ ಫುಡ್ಸ್ಗಳ ಅಭ್ಯಾಸ ಹೆಚ್ಚಾಗಿರ್ತದೆ ಮತ್ತು ನಿದ್ರೆಗೆಡುವಂಥ ಸಮಸ್ಯೆ ಹೆಚ್ಚಾಗಿ ಮಾಡ್ತಿರ್ತೀರ. ಈ ರೀತಿಯ ಕಾರಣಗಳಲ್ಲಿ ನಿಮಗೆ ವಾಂತಿಯ ಸಮಸ್ಯೆ ಹೆಚ್ಚಿಗೆ ಆಗ್ತದೆ. ಇದನ್ನು ನಾವು ಪಿತ್ತ ಅಧಿಕವಾಗುವಂಥದ್ದು ಅಂತ ಹೇಳ್ತೀವಿ. ಸೊ ಇದನ್ನು ನೀವು ನಿವಾರಣೆ ಮಾಡ್ಕೊಳ್ಬೇಕು, ತಕ್ಷಣಕ್ಕೆ ವಾಂತಿ ನಿಲ್ಲಿಸಬೇಕು ಅಂತ ಹೇಳಿದ್ರೆ ಮುಖ್ಯವಾಗಿ ಮಾಡಬೇಕಾಗಿರತಕ್ಕಂಥದ್ದು ನವಿಲುಗರಿ. ಸೊ ನವಿಲುಗರಿಯನ್ನು ತುಪ್ಪದಲ್ಲಿ ಅದ್ದುಕೊಂಡು ಅದನ್ನು ನೀವು ಬೆಂಕಿಯಿಂದ ಸುಟ್ಕೊಳ್ಳಿ. ಸುಟ್ಟಾಗ ಅದು ಭಸ್ಮವಾಗಿ ಪರಿವರ್ತನೆ ಆಗುತ್ತೆ. ಈ ಭಸ್ಮವನ್ನು ಯಾವಾಗಲೂ ನಿಮ್ಮ ಮನೇಲಿ ಇಟ್ಕೊಂಡಿರಿ. ಯಾರಿಗೆ ವಾಂತಿ ಆದ ತಕ್ಷಣದಲ್ಲಿ ಆ ಒಂದು ಚಿಟಿಕಿ ಭಸ್ಮಕ್ಕೆ ಒಂದೆರಡು ಹನಿ ಜೇನುತುಪ್ಪವನ್ನು ಬೆರೆಸಿ ವಾಂತಿ ಮಾಡ್ತಿರ್ತಕ್ಕಂಥ ವ್ಯಕ್ತಿಯ ನಾಲಿಗೆ ಮೇಲೆ ಇಡೋದ್ರಿಂದ ತಕ್ಷಣಕ್ಕೆ ವಾಂತಿ ನಿಲ್ಲಿಸುತ್ತೆ. ಇದಾದ ನಂತರ ಕೊಡಬೇಕಾಗಿರೋ ಆಹಾರ ಯಾವುದು, ಯಾವ ಆಹಾರ ಕೊಟ್ಟರೆ ವಾಂತಿ ಆಗಲ್ಲ ಅಂತ ಹೇಳಿದ್ರೆ ಭತ್ತದ ಹರಳು. ಸೊ ನಾವು ಭತ್ತದ ಹರಳನ್ನು ಹೋಮ ಪೂಜೆಗಳಲ್ಲಿ ನಾವು ಹೆಚ್ಚಿಗೆ ನೋಡಿರ್ತೀವಿ. ಆ ಭತ್ತದ ಹರಳನ್ನು ತಂದಿಟ್ಕೊಂಡು ಪೌಡ್ರು ಮಾಡಿ ನುಚ್ಚು ಮಾಡಿ ಇಟ್ಕೊಂಡಿರಿ. ಈ ವಾಂತಿ ಆಗ್ತಿರ್ತಕ್ಕಂಥ ರೋಗಿಗೆ ಆ ಭತ್ತದ ಹರಳಿನ ಪೌಡರಿಂದ ಗಂಜಿಯನ್ನು ಮಾಡ್ತಕ್ಕಂಥದ್ದು. ಆ ಗಂಜಿಯನ್ನು ಆ ರೋಗಿ ಸೇವನೆ ಮಾಡಿದರೆ ತಕ್ಷಣ ವಾಂತಿಯನ್ನು ನಿಲ್ಲಿಸ್ಕೊಳ್ಬಹುದು. ಈ ಒಂದು ಪ್ರಯೋಗವನ್ನು ನೀವು ಮನೆಯಲ್ಲಿ ಮಾಡಬಹುದು.